ಅದಕ್ಕೆ ನಮ್ಗೆ ಎರಡು ಮಾತಿಲ್ಲ. ರೈತರಿಗೆ ಇನ್ನೂ 1 ರೂಪಾಯಿ ಹೆಚ್ಚಿಗೆ ಸಿಕ್ಕರು ಚಲೋ ಅಂತ ತಿಳ್ಕೊಂಡು ಆಡಳಿತ ಮಂಡಳಿಯವ್ರು ಏನು ಹೇಳಿದ್ರು, 3500 ರೂಪಾಯಿ ಬೆಲೆ ನಿಗದಿ ಮಾಡಲಿಕ್ಕೆ ನಮ್ದು ಒಪ್ಪಿಗೆ ಐತಿ. ಇದನ್ನು ಕೂಡಲೇ ಸರ್ಕಾರಗಳು ಕೂಡ ನಿರ್ಧಾರ ತಗೋಬೇಕಂತಕ್ಕಂಥ ಲೆಟ್ರನ್ನು ಕೊಟ್ಟದ್ದು ನಮ್ಮ ಗಮನಕ್ಕೆ ತಂದದ್ದು ನಾವು ಹೇಳಿದೀವಿ, ಮಾಧ್ಯಮದವ್ರಿಗೆ ಹೇಳಿದ್ದೀವಿ. ಮತ್ತು ಈಗ ಆಗಲೇ FRP ಪ್ರಕಾರ ಏನು ಮಾಡ್ಯಾರ, ಆ ನಿಟ್ಟಿನೊಳಗೆ ಇಡೀ ರಾಜ್ಯದೊಳಗೆ ಎಲ್ಲ ಫ್ಯಾಕ್ಟ್ರಿಗಿಂತ ಹೆಚ್ಚಿಗೆ ರೇಟ್ ಕೊಟ್ಟದ್ದನ್ನು ಕೂಡ ನಮ್ಮ ಫ್ಯಾಕ್ಟ್ರಿಯವ್ರು ಕೊಟ್ಟದ್ದು ಸ್ವಾಗತಿಸ್ತೇವೆ. ಖರೆ ಇವತ್ತಿನ ಪರಿಸ್ಥಿತಿ ಒಳಗೆ ಏನು ಒಟ್ಟಾರೆ ಒಂದು ರೈತರ ಕೂಗೈತಿ, ಆ ಕೂಗಿಗೆ ಎಲ್ಲರೂ ಬದ್ಧರಾಗ್ಬೇಕಂತಕ್ಕಂಥದ್ದು ಒಂದೇ ನಮ್ಮ ನಿಲುವು, ಬೇರೆ ಏನಿಲ್ಲ. ಯಾಕಂದ್ರೆ ಇಷ್ಟೊಂದು ಸುಸಜ್ಜಿತವಾಗಿ ನಡೆಯಾಕ್ತೈತಿ, ಎಲ್ಲ ಚಲೋ ರೇಟ್ ಕೊಟ್ಟಿವಿ, ಯಾಕಪ್ಪ ನಮ್ಮ ಸ್ಟ್ರೈಕ್ ಮಾಡೋದು ಅಂತಕ್ಕಂಥ ಮಾತು ಕೆಲವೊಬ್ಬರಿಂದ ಬರಾಕ್ತೈತಿ. ಆದ್ರೆ ಅಲ್ಲೇನ ರಾಜ್ಯದ ರೈತರು ಎಲ್ಲರೂ ಕೂಡ್ಕೊಂಡು ಒಂದು ನಿರ್ಧಾರ ತಗೊಳಕತ್ತಾರ, ಅದಕ್ಕೂ ನಾವು ಬದ್ಧರಾಗೋಣ ಅಂತಕ್ಕಂಥದ್ದು ನಮ್ಮ ನಿಲುವು ಐತಿ.
ಮತ್ತು ಕರೆಕ್ಟಾಗಿ ಪೇಮೆಂಟ್ ಮಾಡ್ತಕ್ಕಂಥದ್ದು ಇದು ಯಾವುದು ನಾವು ಬಂದ್ ಮಾಡಂತ ಅಂದಿಲ್ಲ. ಒಂದೇನಂತಂದ್ರೆ ಸುಮ್ಮ ಅಲ್ಲೊಂದು ನಡೆದಿತ್ತ ಕಾರ್ಯಕ್ರಮ, ಅದಕ್ಕೆ ಎಲ್ಲರೂ ಬೆಂಬಲ ಕೊಟ್ಟಿದ್ರಿ, ಅದಕ್ಕೆ ಸ್ವಲ್ಪ ಇರ್ಲಿ ಅನ್ನೋದು ನಮ್ಮ ಅಪೇಕ್ಷೆ ಆಗಿತ್ತ. ನೋಡ್ರಿ, ನಮ್ಮೆಲ್ಲ ತಾಲೂಕಿನ ಜನ ಇವತ್ತು ಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ಲಿ ಅಂತಂದ್ರೆ ನಮ್ದು ಅದಕ್ಕೇನು ಅಭ್ಯಂತರ ಇಲ್ಲ. ನೀವೆಲ್ಲರೂ ನಿರ್ಧಾರ ತಗೊಂಡಾಗ ಬ್ಯಾಡ ಅನ್ನಕ್ ನಾವ್ ಯಾರ್ರಿ?
ಆ ಗಾಡಿ ಒಟ್ಟ ಬರ್ಬೇಕ. ಒಂದ್ ವೇಳೆ ಫ್ಯಾಕ್ಟ್ರಿ ಬಾಂಡ್ ಮಾಡಿದ
ಬಾಂಡ್ ಮಾಡ್ತೀವ್ರಿ ಇಲ್ರಿ, ಇನ್ ಮ್ಯಾಲ ಬಾಂಡ್ ಮಾಡ್ತೀವಿ ನಾವು. ಇಲ್ಲೇ ಫ್ಯಾಕ್ಟ್ರಿ ಚಲೋ ಆತ ಇಲ್ಲಿ ಮಾಡ್ತೀವಿ.
ಅಲ್ಲಲ್ರಿ ಸರಿ, ಫ್ಯಾಕ್ಟ್ರಿ ಅಂತಂದ್ರೆ ಈಗ ಆಲ್ರೆಡಿ ಬಾಂಡ್ ಮಾಡ್ಕೊಂಡಾರ ಈಗ ಅವ್ರ.
ಈಗ ನಾವು ಇನ್ ಮ್ಯಾಲ ಮಾಡ್ತೀವಿ.
ಮಾಡ್ರಿ, ಲೋಕಲ್ ಅವ್ರಿಗೆ ಏನ್ ಹೇಳತ್ತಿಲ್ರಿ, ಬ್ಯಾರೆ ತರಂಗಿಲ್ಲ ಅನ್ನತ್ತಾರ ಅವ್ರ.
ಮಾಡ್ಕೊಂಡಾರ ಹಾರ್ವೆಸ್ಟಿಂಗ್ ಮಷಿನ್ ಆತು, ಈ ಟ್ರ್ಯಾಕ್ಟರ್ಗಳು ಏನದಾವಲ್ಲ ಈ ಒಟ್ಟ ಬರೋದು. ಹೊರಗಿನ ಕಬ್ಬು ಏನಾರ ತೊಗೊಂಡ್ರ ಅಂತಂದ್ರೆ ಅವತ್ತಿನ ದಿವಸ ನಾವು ಕಂಪಲ್ಸರಿ ಆಗಿ ನಾವೆಲ್ಲರೂ ಕುಡ್ಕೊಂಡು ಕೇಸಿಂದ ಅಲ್ಲಿ ಅವ್ರು ರೋಡ್ ನಿಂದ್ರದು, ನಾವು ಹೊರಗಿನ ಗಾಡಿ ತೊಗೊಂಡಂಗಿಲ್ಲ ಅಂತ ಕಂಡೀಷನ್ ಮಾಡೋದು ಈಗ ಅವ್ರಿಗೆ. ಮತ್ತೆ ಇರ್ಲಿಕ್ಕಂದ್ರೆ ಏನಾಗತ್ತೆ ಗೊತ್ತನ್ರಿ, ಈ ಎಲ್ಲಾ ಫ್ಯಾಕ್ಟ್ರಿಗಳು ಬಂದವಲ್ಲ, ಎಲ್ಲಾ ಗ್ಯಾಂಗ್ ಗಾಡಿಗಳು ಎಲ್ಲ ಖಾಲಿ ಅದಾವ ಈಗ ಸರ್. ಅವ್ರು ತೋಂಡಿ ಮಾಡ್ಕೊಂಡು ಬಂದ್ರಂದ್ರ ಈಚೆ ಕಡೆ ಒಂದು 7,500 ಟನ್ ಬರ್ತೈತಿ, ಈಚೆ ಕಡೆ 7,500 ಟನ್ ಬರ್ತೈತಿ. ನಮ್ಮ ಟ್ರ್ಯಾಕ್ಟರ್ ನೋಡೋದು 5,000 ಟನ್, 7,000 7,000 14 ಆತು, ಒಳಗೆ 2,500, 14 ಒಂದ್ ಎರಡು 16,500 ಟನ್ ರೀ. 16,500 ಟನ್ ಅಂದ್ರ ಅದು ರಸ್ತೆ ಮೇಲೆ ನಿಂತಂದ್ರ ರಿಕವರಿ ಏನಕ್ಕೆ ಕಮ್ಮಿ ಬರ್ತೈತಿ. ನಮ್ಮ ಮುಂದಿನ ಸಲ ರೇಟ್ ತೊಗೊಂಡು ಮತ್ತೆ ಎಲ್ಲಾ ಫ್ಯಾಕ್ಟ್ರಿಗಿಂತ ನಾವು ರೇಟ್ ಕಮ್ಮಿ ಕೊಟ್ಟು ತೊಗೊಳಕ ಮತ್ತೆ. ಅದಕ್ಕೆ ದಯವಿಟ್ಟು ಏನಂದ್ರೆ ಅವ್ರು ಹೊಸದಾಗಿ ಏನು ಬಾಂಡ್ ಮಾಡ್ಕೋತಾರ ಅವ್ರು ಬಿಟ್ಟಿದ್ದದ, ಹೊಸದಾಗಿ ಏನು ಬಾಂಡ್ ಮಾಡ್ಕೋತಾರ ಅವ್ರು ಬಿಟ್ಟಿದ್ದದ. ಈಗ ಸದ್ಯಕ್ಕೆ ನಮ್ಮ ಫ್ಯಾಕ್ಟ್ರಿನ ಬಾಂಡ್ ಮಾಡ್ಕೊಂಡ್ ನಮಗೆ ಬೇಕಾಗಿರ್ತಕ್ಕಂಥ ಬಾಂಡ್ ಏನ್ ಮಾಡ್ಕೊಂಡಲ್ಲ ಆ ಕಬ್ಬನ್ನು ತರುವಂತ ವ್ಯವಸ್ಥೆ ನಾವು ಮಾಡ್ಬೇಕಂತ
ಹೊರಗಿಂದ ತಂದ್ರೆ ಮತ್ತೆ ನಮ್ಮ ತಾಲೂಕು
ಅದ ಈಗ ಅದ ಈಗ ಅದ ಹೇಳ್ತಲ್ಲ.
ಹೇಳೋನು, MDಗೆ ಹೇಳೋನು, ಬೇಕಾದಲ್ಲಿ ಮಠ ಹೋರಾಟ ಇಡೋಣ, ಆದ್ರೆ ಬಂದ್ ಇಡುವ ವ್ಯವಸ್ಥೆ ಮಾತ್ರ ಮಾಡಂಗಿಲ್ಲ ಅಂತ ಹೇಳಿ ಸ್ವತಃ ನಮ್ಮ ಅಭಿಪ್ರಾಯ ಅಷ್ಟೇ, ರೈತರದ್ದು ಅಭಿಪ್ರಾಯ ಹಂಗೈತೆ.
ನಮ್ದು ಅಭಿಪ್ರಾಯ ಇವ್ರು ಅಂದಾರಲ್ಲ ಅದ ಅಭಿಪ್ರಾಯ.
ಎಲ್ಲಾರ್ದು ರೈತರದ್ದು ಅದೇ ಅಭಿಪ್ರಾಯ ಐತಿ.
ಚಾಲೂನ ಇಡುದ್ರೆ ಮತ್ತೆ ಯಾಕಂದ್ರೆ ನಮ್ಮ ಪಡೆಗಳು ಅರ್ಧ ಅರ್ಧ ಆಗ್ಯಾವ ನಮ್ಮ.
ಒಂದ್ ನಿಮಿಷ ಅಧ್ಯಕ್ಷರ ಗಮನಕ್ಕೆ ಒಂದ್ ವಿಷಯ ತೊಗೊಂಬರ್ತೇನ್ರಿ. ಫ್ಯಾಕ್ಟ್ರಿಯಾಗ ವಿಡಿಯೋ ಕ್ಲಿಪ್ ಅದಾವು. ಫ್ಯಾಕ್ಟ್ರಿಯಾಗ ರೈತರು ಏನ್ 2-2 ಸಾವಿರ 3-3 ಸಾವಿರ ಟನ್ ಕಳ್ಸುವಂತ ರೈತರು ಏನ್ ಹೇಳ್ಯಾರ ಗೊತ್ತನ್ರಿ? ನೋಡ್ರಿ, ನೀವು ರೈತ ಸಂಘದವ್ರ, ನೀವು ಹೋರಾಟ ಮಾಡಾಕ ಮನ್ಯಾಗಿದ್ರ ಊಟ ಮಾಡಿ ಜಳಕ ಮಾಡಿ ನಿಮ್ಮನ್ನ ನಮ್ಮ ಅಂತಂದ್ರ ನಿಮ್ಮನ್ನ ಹೋರಾಟ ಮಾಡಕ್ ಬಿಟ್ಟಿವಿ. ದಯವಿಟ್ಟು ಮಾಡ್ರಿ, ದೊಡ್ಡ ಮಟ್ಟದಾಗ ಎಲ್ಲಿ ಹೋರಾಟ ಮಾಡತೈತಿ ಅಲ್ಲಿ ಮಾಡ್ರಿ. ನಾವು ನೀರ್ ಹಾಕಿ ಗೊಬ್ಬರ ತೆಗೆದ ಕಳೆ ಹಾಕಿ ಕಬ್ಬು ಬೆಳೆಸಿವಿ, ನಮಗೆ ಇಷ್ಟ ಕೊಡ್ಲಿ, ನಾವಿಲ್ಲಿ ಕಬ್ಬು ಕಳಿಸ್ತೀವಿ. ಈಗ ಏನ್ ನಿಮ್ಗೆ ಇನ್ನು ಹೆಚ್ಚಿಂದ ಏನು ಬೇಕಲ್ಲ, 3500 ಎಲ್ಲಿ ಕೊಡ್ತಾರ ಅಲ್ಲಿ ಹೋಗಿ ಕಳ್ಸ್ರಿ ಪುಣ್ಯಾತ್ಮ ಮಾತ್ರ ಕೈ ಮುಗ್ದಾರ ನಿನ್ ರೈತರು. 3500 ಕೊಡುವಲ್ಲಿ ಕಬ್ಬು ಕಳಿಸ್ರಿ, ನಮ್ಗೆ ಇಷ್ಟು ಕೊಡ್ಲಿ, ನಾವು ಕಳಿಸ್ತೀವಿ, ನಮ್ಗೆ ಅನುಮತಿ ಕೊಡ್ರಿ ಅಂತ ಹೇಳಿ 20 ಮಂದಿ ರೈತರು ಅಂಗಳ ಹಚ್ಚಿ ಬೇಡ್ಕೊಂಡಾರ. ವಿಡಿಯೋ ಕ್ಲಿಪ್ ಅದಾವ್ರಿ ನಮ್ಮ ಮತ್ಯಾಕ.
ಫ್ಯಾಕ್ಟ್ರಿ ಬಂದ್ ಮಾಡಿದವ್ರು ಯಾರ? ಆಂದೋಲನ ಯಾಕೆ ಮಾಡ್ತೀರಿ?
200 ಎಕರೆ
ಫ್ಯಾಕ್ಟ್ರಿ ನಾವು ಅವ್ರ ಜೋಡಿ ಕೈ ಜೋಡಿಸಿದ್ರಿ, ಎಂದೋ ಬಂದ್ ಹಾಕಿತ್ತ.
ಈಗೇನ ಗುರ್ಲಾಪುರ ದೇವನಡಿ ದೇವನಡಿಲ್ಲ ಗಪ್ಪಿರ್ರಿ.
ನಾವು ಮಾತಾಡಿನಿಲ್ರಿ, ಲೈನ್ ತೆಗದೇನಿಲ್ರಿ ಅಷ್ಟೊಂದಿ.
ಈಗ ಗುರ್ಲಾಪುರದಾಗ ಏನು ಹೋರಾಟ ನಡ್ದೈತಿ, ಆ ನಿರ್ಧಾರಕ್ಕೆ ನೀವು ಬದ್ರಿದ್ರ ಇಲ್ಲ ಅಟ್ಟ ಹೇಳ್ಬಿಡ್ರಿ.
ನಾವು ಬಂದ್ ಮಾಡ್ಬೇಡ್ರಿ ಅಂದೀವಿ, ನಾವು ಚಾಲೂ ಮಾಡ್ರಿ. ಆದ್ರ ಈ ಹಿರಿಯರ ನಾವು ಬಂದದ್ದು ಅದಕ್ಕ ಇಲ್ಲೇ ಮಿಸ್ಗೈಡ್ ಆಗ್ಬಾರ್ದ.
ಫ್ಯಾಕ್ಟ್ರಿ ಚಾಲೂ ಐತೆ ಹೋರಾಟ ಫ್ಯಾಕ್ಟ್ರಿ ಬಂದ್
ಯಾಕಂತಂದ್ರ ಈ ಫ್ಯಾಕ್ಟ್ರಿ ಚಾಲೂ ಇಡ್ಸಾಕ ಅಲ್ಲಿ ಯಾರ್ಯಾರು ತ್ರಾಸ ತಗೊಂಡಿವ್ ನಮ್ಗ ಗೊತ್ತೈತಿ.
ಆದ್ರೆ ಫ್ಯಾಕ್ಟ್ರಿ ಮಾತ್ರ ಬಂದ್ ಇಡಂಗಿಲ್ಲ.
ನಾವ್ ಹಾ
ಹೋರಾಟ ಮಾಡಬಹುದು, ಆದ್ರೆ ಫ್ಯಾಕ್ಟ್ರಿ ಬಂದ್ ಇಡಂಗಿಲ್ಲ.
ನೋಡ್ರಿ ಈಗ ಹೇಳಪ್ಪನ, ನಾ ಏನ್ ಅನ್ನತ್ತೀನಿ, ಈಗ ನಾವು ಫ್ಯಾಕ್ಟ್ರಿ ಬಂದ್ ಮಾಡಂಗಿಲ್ಲ.
ಕಬ್ಬ ಕೊಡುದಂತಾವ ನಮ್ಮ. ಇಲ್ಲ ಅಂದ್ರೆ ಯಾರು ಕೊಡುದಿಲ್ಲ. ನಮ್ಮ ಕಬ್ಬ ಹೋಗ್ಬೇಕ, ಫ್ಯಾಕ್ಟ್ರಿ ಚಾಲೂನ ಇರ್ಬೇಕ.
ಒಂದ್ ನಿಮಿಷ ನೋಡ್ರಿ, ನಮ್ಮ ಫ್ಯಾಕ್ಟ್ರಿ ಅವರು.